I love you मैले भन्नै जानिन।
ಅರೆ, ನೇಪಾಳದ ಯುವಕನಿಗೆ ಉಡುಪಿ ಯುವತಿ ಜೊತೆ ಹೇಗಪ್ಪ ಲವ್ ಆಯಿತು ಅಂತ ಹುಬ್ಬೇರಿಸಬೇಡಿ. ಯಾಕಂದ್ರೆ ಪ್ರೀತಿಗೆ ಕಣ್ಣಿಲ್ಲ ಎಂಬ ಗಾದೆ ಮಾತೆ ಇದೆಯಲ್ಲ, ಹಾಗೆ ನೇಪಾಳದ ಯುವಕ ಅನಿಲ್ ಹಾಗೂ ದಕ್ಷಿಣ ಕನ್ನಡದಲ್ಲಿರುವ ಸುಬ್ರಹ್ಮಣ್ಯ ಮೂಲದ ಸರೋಜಿನಿಗೆ ಪರಿಚಯವಾಗಿತ್ತು. ನೇಪಾಳದಲ್ಲಿದ್ದ KMCಯಲ್ಲಿ ಸ್ಟಾಫ್ ನರ್ಸ್ ಆಗಿ ಸರೋಜಿನಿ ಕಾರ್ಯನಿರ್ವಹಿಸ್ತಾ ಇದ್ರು. ಆಸ್ಪತ್ರೆಯ ಹೊರಭಾಗದಲ್ಲಿದ್ದ ಹೋಟೆಲ್ನಲ್ಲಿ ಅನಿಲ್ ಕುಮಾರ್ ಕೆಲಸ ಮಾಡುತ್ತಿದ್ರು. ಪ್ರತಿದಿನ ಊಟಕ್ಕೆ ಹೋಟೆಲ್ಗೆ ಬರುತ್ತಿದ್ದ ಸರೋಜಿನಿ ಮತ್ತು ಅನಿಲ್ ನಡುವೆ ಸ್ನೇಹ ಬೆಳೆದು ಅದು ಪ್ರೀತಿಗೆ ತಿರುಗಿತ್ತು.
ನಮ್ಮದು ಮಣಿಪಾಲ್ ಟೀಚಿಂಗ್ ಹಾಸ್ಪಿಟಲ್ ಅಲ್ಲಿ ನೇಪಾಳದಲ್ಲಿದೆ. ಆ ಬ್ರಾಂಚಲ್ಲಿ ಅವ್ರು ಕೆಲಸ ಮಾಡ್ತಿದ್ರು. ಆಗ ನಮ್ಮದು ಅಲ್ಲಿ ಪರಿಚಯ ಆಗಿದೆ. ಅಲ್ಲಿ ನಾನು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ ಹೊರಗಡೆ. ಅವರು ಅಲ್ಲಿ ಊಟಕ್ಕೆ ಬರ್ತಿದ್ರು.
I love you, do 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 do, yeah yeah yeah. I love you, ooh, yeah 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 yeah. I love you, you.
3 ವರ್ಷ ಕಳೆಯುವಷ್ಟರಲ್ಲಿ ಸರೋಜಿನಿಗೆ ನೇಪಾಳದಿಂದ ಮಣಿಪಾಲಕ್ಕೆ ವರ್ಗಾವಣೆಯಾಗಿತ್ತು. ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಪ್ರೀತಿಸುತ್ತಿದ್ದ ಯುವ ಜೋಡಿ ಏನೇ ಆಗಲಿ ನಮ್ಮ ಪ್ರೀತಿ ಶಾಶ್ವತವಾಗಿರಬೇಕು ಎಂಬ ಕುರಿತು ಮಾತುಕತೆ ನಡೆಸಿ ಒಪ್ಪಂದ ಮಾಡಿಕೊಂಡಿದ್ರು. ಅದರಂತೆ ಸರೋಜಿನಿ ಭಾರತಕ್ಕೆ ಬಂದು 8 ತಿಂಗಳು ಕಳೆಯುವಷ್ಟರಲ್ಲಿ 21ರ ಹರೆಯದ ಅನಿಲ್ ಕುಮಾರ್ ಕೂಡ 2004ರಲ್ಲಿ ಉಡುಪಿಗೆ ಬಂದು ಬಿಟ್ಟಿದ್ದ. ನಂತರ ಹೋಟೆಲ್ಗಳಲ್ಲಿ ಉದ್ಯೋಗ ಮಾಡಿಕೊಂಡಿದ್ದ ಅನಿಲ್ 1 ವರ್ಷದ ನಂತರ ಸರೋಜಿನಿ ಜೊತೆ ಹಸೆಮಣೆ ಏರಿದ್ದರು. ಆರಂಭದಲ್ಲಿ ಮನೆಯವರು ವಿರೋಧ ವ್ಯಕ್ತಪಡಿಸಿದ್ದು ಬಳಿಕ ಒಪ್ಪಿಗೆ ಕೊಟ್ಟಿದ್ದರು. ಅನಿಲ್ ಉಡುಪಿಗೆ ಬಂದ ಮೇಲೆ ಕನ್ನಡ, ತುಳು ಭಾಷೆಯನ್ನು ನಿರರ್ಗಳವಾಗಿ ಮಾತನಾಡೋದನ್ನು ಕಲಿತುಕೊಂಡಿದ್ದಾರೆ. ಪತ್ನಿ ಸರೋಜಿನಿಗೂ ನೇಪಾಳಿ ಭಾಷೆ ಬರುತ್ತೆ. ವರ್ಷಕ್ಕೊಮ್ಮೆ ಅನಿಲ್ ಇಬ್ಬರು ಮಕ್ಕಳು ಪತ್ನಿ ಜೊತೆ ನೇಪಾಳಕ್ಕೆ ಹೋಗಿ ಬರುತ್ತಾರೆ. ಉಡುಪಿಯಲ್ಲಿ ಹಲವು ವರ್ಷಗಳ ಕಾಲ ವಿವಿಧ ಹೋಟೆಲ್ಗಳಲ್ಲಿ ಕೆಲಸ ಮಾಡಿದ್ದ ಅನಿಲ್ ಕುಮಾರ್ ಇದೀಗ ಕಳೆದ 2 ವರ್ಷಗಳಿಂದ ಉಡುಪಿಯಲ್ಲಿರುವ ಪ್ರತಿಷ್ಠಿತ ಓಷಿಯನ್ ಪರ್ಲ್ ಹೋಟೆಲ್ನಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೂಡುಬೆಳ್ಳೆಯಲ್ಲಿ ಸ್ವಂತ ಮನೆ ಕಟ್ಟಿಸಿ ಮಕ್ಕಳ ಜೊತೆ ಸಂತಸದ ಸಂಸಾರ ನಡೆಸುತ್ತಿರುವ ಅನಿಲ್ ದಂಪತಿಯ ಪ್ರೀತಿ ಹೀಗೆ ಮುಂದುವರಿಯಲಿ.